ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಬರ ಪರಿಹಾರ ಹಣವನ್ನು ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ನ್ಯೂಸ್ ರೈತರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊದಲನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣವನ್ನು ಇಲ್ಲಿ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡಿರುವಂತದ್ದು. ಸೊ ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ನೋಡೋಣ, ಮತ್ತೆ ಆ ಒಂದು ಅಮೌಂಟ್ ಅನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ರೈತರಿಗೆ ಹಣವನ್ನು ಬಿಡುಗಡೆ ಮಾಡಿರುವಂತದ್ದು. ಮೊದಲನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿರುವಂತದ್ದು. bele hani parihara ಹಣವನ್ನು ಬಿಡುಗಡೆ ಮಾಡಿದೆ. ಇದು ಮೊದಲನೇ ಕಂತಿನ ಹಣ ಎರಡ್ ಸಾವಿರ ರೂಪಾಯಿ. ಅಂದ್ರೆ ಇಲ್ಲಿ ಮಳೆಯಾಶ್ರಿತ ಬೆಳೆಗೆ, ಅಂದ್ರೆ ಮಳೆಯಾಶ್ರಿತ ಬೆಳೆಗೆ ಅಂದ್ರೆ ಪ್ರತಿ ಹೆಕ್ಟೇರ್ಗೆ ಇಲ್ಲಿ ಎಂಟು ಸಾವಿರದ ಐನೂರು ರೂಪಾಯಿ ಎಂದು ಪರಿಹಾರ ಅಮೌಂಟ್ ಅನ್ನು ನಿಗದಿ ಮಾಡಿರುವಂತ ಪರಿಹಾರ ಹಣವನ್ನು ನಿಗದಿ ಮಾಡಿರುವಂತದ್ದು. ಅದೇ ರೀತಿಯಾಗಿ ನೀರಾವರಿ ಬೆಳೆಗೆ, ಅಂದ್ರೆ ನೀರಾವರಿ ಬೆಳೆ ಬೆಳೆದು ಯಾರು ಬರಗಾಲದಿಂದ ಅಥವಾ ಮಳೆ ಬರದೆ ಯಾರ್ದು ಅವರ ಒಂದು ಬೆಳೆ ನಾಶ ಆಗಿರುತ್ತೆ, ಸೊ ನಷ್ಟ ಆಗಿರುತ್ತೆ, ಅಂತಹವರಿಗೆ ಒಂದು ಹದಿನೇಳು ಸಾವಿರ ರೂಪಾಯಿ. ಸೊ ಇನ್ನು ಬಹುವಾರ್ಷಿಕ ಬೆಳೆ ಯಾರು ಬೆಳೆದಿರ್ತಾರೆ ಅವರ ಒಂದು ಆ ಆ ಒಂದು ಬೆಳೆ ಏನಾದ್ರು ನಷ್ಟ ಆಗಿತ್ತು ಅಂತಂದ್ರೆ ಆ ಒಂದು ಪರಿಹಾರಕ್ಕೆ ಇಲ್ಲಿ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿನ ನಿಗದಿ ಮಾಡಿರುವಂತದ್ದು. ಆದ್ರೆ ಇಲ್ಲಿ ಕೇಂದ್ರ ಸರ್ಕಾರ ಇದುವರೆಗೂ ಕೂಡ ಇಲ್ಲಿ ಬೆಳೆ ಪರಿಹಾರ ಹಣವನ್ನು ಬಿಡುಗಡೆ ಮಾಡದೇ ಇರೋದ್ರಿಂದ ಇಲ್ಲಿ ರಾಜ್ಯ ಸರ್ಕಾರವೇ ಇಲ್ಲಿ ಹಣವನ್ನು ಮೊದಲನೇ ಕಂತಿನ ಹಣವನ್ನು ಇಲ್ಲಿ ಗರಿಷ್ಠ ಎರಡ್ ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿರುವಂತದ್ದು. ಸೊ ಓಕೆನಾ, ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಕಡೆಯಿಂದ ಹಣವನ್ನು ಬಿಡುಗಡೆ ಮಾಡಬೇಕಾಗಿತ್ತು, ಆದ್ರೆ ಇದುವರೆಗೂ ಕೂಡ ಮಾಡಿಲ್ಲ. ಸೊ ಆದ್ರಿಂದ ರಾಜ್ಯ ಸರ್ಕಾರದ S T S D R F ಕಡೆಯಿಂದ ಈ ಒಂದು ಮೊದಲನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಹಣದ ಜೊತೆಯಲ್ಲಿ ನಿಮ್ಗೆ ಎನ್ ಡಿ ಆರ್ ಎಫ್ ಕಡೆಯಿಂದ ಕೊಡುವಂತಹ ಒಂದು ಪರಿಹಾರ ಹಣವು ಕೂಡ ಸಿಗುತ್ತೆ. ಇಲ್ಲಿ ನಿಮ್ಗೆ ಮೊದಲನೇ ಕಂತಿನ ಹಣವಾಗಿ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಸಿಗ್ತಾ ಇರುವಂತದ್ದು. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಗೆ ಎನ್ ಡಿ ಆರ್ ಎಫ್ ಕಡೆಯಿಂದ ಬೆಳೆ ಪರಿಹಾರ ಹಣವನ್ನು ಕೂಡ ನಿಮ್ಗೆ ಕೊಡುವಂತದ್ದು. ಸೊ ಇಲ್ಲಿ ಮೊದಲನೇ ಕಂತಾಗಿ ಎರಡ್ ಸಾವಿರ ರೂಪಾಯಿಯನ್ನು ರಾಜ್ಯ ಸರ್ಕಾರದಿಂದ ಕೊಡ್ತಾ ಇರುವಂತಂದ್ರೆ ಎಸ್ ಡಿ ಆರ್ ಎಫ್ ತಂಡದಿಂದ ಕೊಡ್ತಾ ಇರುವಂತದ್ದು. ಕೇಂದ್ರ ಸರ್ಕಾರದಿಂದ ಬರುವಂತಹ ಅಂದ್ರೆ ಎನ್ ಡಿ ಆರ್ ಎಫ್ ಕಡೆಯಿಂದ ಬರುವಂತಹ ಎನ್ ಡಿ ಆರ್ ಎಫ್ ಕಡೆಯಿಂದ ಬರುವಂತಹ ಏನೋ ಒಂದು ಪರಿಹಾರ ಹಣ ಇದೆ, ಹಣ ಹಣ ಏನಿದೆ ಅಂದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು ಪ್ರತಿ ಹೆಕ್ಟೇರ್ಗೆ ಎಂಟು ಸಾವಿರದ ಐನೂರು ರೂಪಾಯಿ ಅಂದ್ರೆ ಮಳೆಯಾಶ್ರಿತ ಪ್ರದೇಶಗಳಿಗೆ, ಮತ್ತೆ ಇಲ್ಲಿ ನೀರಾವರಿ ಬೆಳೆಗೆ ಹದಿನೇಳು ಸಾವಿರ ರೂಪಾಯಿ, ಮತ್ತೆ ಬಹುವಾರ್ಷಿಕ ಬೆಳೆಗೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿಯನ್ನು ನಿಗದಿ ಮಾಡಲಾಗಿದೆ. ಸೊ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ ನಂತರ ಈ ಒಂದು ನಿಗದಿ ಆಗಿರುವ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ. ಅಲ್ಲಿವರೆಗೂ ಈ ಒಂದು ಕಂತಿನ ಎರಡ್ ಸಾವಿರ ರೂಪಾಯಿ ಹಣವನ್ನು ನಾವು ಬಿಡುಗಡೆ ಮಾಡಿದೀವಿ ಅಂತ ಇಲ್ಲಿ ರಾಜ್ಯ ಸರ್ಕಾರ ತಿಳಿಸಿರುವಂತದ್ದು. ಇಲ್ಲಿ ಒಟ್ಟಾರೆಯಾಗಿ ನೂರ ಐದು ಕೋಟಿ ರೂಪಾಯಿಗಳನ್ನು ಇಲ್ಲಿ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡಿರುವಂತದ್ದು. ಸೊ ನೀವು ನಿಮ್ಮ ಪರಿಹಾರ ಹಣ ಬಂದಿದೆ ಇಲ್ವಾ ಅಂತ ನೀವು ಕೂಡ ಚೆಕ್ ಮಾಡ್ಕೋಬಹುದು. ಸೊ ಈ ಒಂದು ಪರಿಹಾರ ಹಣವನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ ಅಥವಾ ಗೂಗಲ್ ಅನ್ನು ಓಪನ್ ಮಾಡಿ ಇಲ್ಲಿ Parihara dot Karnataka dot G O V dot in ಅಂತ ಟೈಪ್ ಮಾಡಿ, ಮತ್ತೆ ಇಲ್ಲಿ ಸರ್ವಿಸ್ ಐತಿ ಅಂತ ಟೈಪ್ ಮಾಡಿ. ಇದೆಲ್ಲ ನಿಮಗೆ ಟೈಪ್ ಮಾಡೋದಾಗುತ್ತೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಡೈರೆಕ್ಟ್ ಆಗಿ ಒಂದು ಲಿಂಕ್ ಅನ್ನು ಕೊಡ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ನೀವು ಡೈರೆಕ್ಟ್ ಆಗಿ ಒಂದು ವೆಬ್ಸೈಟ್ಗೆ ಬರ್ಬೋದು. ಇಲ್ಲಿ ಮೊದಲನೇದಾಗಿ ನಿಮ್ಮ ಒಂದು ಡಿಸ್ಟಿಕ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ನಿಮ್ಮ ಒಂದು ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತೆ ನೆಕ್ಸ್ಟ್ ಇಲ್ಲಿ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ವಿಲೇಜ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಇಲ್ಲಿ ನಾನು ಸುಮ್ಮನೆ ನಿಮಗೆ ಎಕ್ಸಾಂಪಲ್ಗೆ ಅಂತ ತೋರಿಸ್ತಾ ಇರೋದು. ಸೊ ನಿಮ್ದು ಯಾವ್ದು ಕರೆಕ್ಟ್ ಆಗಿರುತ್ತೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಸೆಲೆಕ್ಟ್ ಇಯರ್ ಅಂತ ಇದೆ, ಇಯರ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಸೀಸನ್ ಅಂತ ಇದೆ, ಸೀಸನ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಸೆಲೆಕ್ಟ್ ಕ್ಲೈಮಿಟಿ ಅಂತ ಇದೆ, ಕ್ಲೈಮಿಟಿಯನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಇಲ್ಲಿ ಸೊ ಇಲ್ಲಿ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ. ಅಪ್ಡೇಟ್ ಆದ ನಂತರ ನಿಮಗೆ ಇಲ್ಲಿ ಎಲ್ಲ ಡೀಟೇಲ್ಸ್ ತೋರಿಸುತ್ತೆ. ಇಲ್ಲಿ ಸೀರಿಯಲ್ ನಂಬರ್ ಇರುತ್ತೆ, ಮತ್ತೆ ಇಲ್ಲಿ ಬೆನಿಫಿಷಿಯರಿ ನೇಮ್ ಇರುತ್ತೆ, ಅಂದ್ರೆ ಬೆಳೆ ಪರಿಹಾರ ಬಂದಿರುವಂತಹ ಒಂದು ಅವರ ಒಂದು ನೇಮ್ ಇರುವಂತದ್ದು. ಮತ್ತೆ ಅಲ್ಲಿ ಅವರ ಒಂದು ಆಧಾರ್ ನಂಬರ್ ಇರುತ್ತೆ. ಮತ್ತೆ ಇಲ್ಲಿ ಅಮೌಂಟ್ ಪೇಯ್ಡ್ ಆಗಿದೆಯಾ ಏನೋ ಅಂತ ತೋರಿಸುತ್ತೆ. ಮತ್ತೆ ಪೇಮೆಂಟ್ ಸ್ಟೇಟಸ್ ಹೋಗಿದೆಯಾ ಅಥವಾ ಪುಷ್ ಟು ಡಿ ಬಿ T ಅಂತ ಇದೆಯಾ, ಇಲ್ಲಿ ಯಾವ ರೀತಿ ಪೇಮೆಂಟ್ ಪ್ರೋಸೆಸ್ ಯಾವ ರೀತಿ ಇದೆ, ಬಂದಿದೆಯಾ ಇಲ್ವಾ ಅಂತ ತೋರಿಸುತ್ತೆ. ಸೊ ಈ ರೀತಿಯಾಗಿ ನಿಮಗೆ ಫುಲ್ ಡೀಟೇಲ್ಸ್ ಅನ್ನ ತೋರಿಸುವಂತದ್ದು. ಸೊ ಈ ರೀತಿಯಾಗಿ ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು. ಪರಿಹಾರ ಬೆನಿಫಿಷರಿ payment ಅನ್ನ ಈ ರೀತಿಯಾಗಿ ಚೆಕ್ ಮಾಡ್ಕೋಬಹುದು. ಇದೇ ರೀತಿಯಾದಂತಹ ಹೆಚ್ಚಿನ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.